ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಪ್ರತಿಯೊಬ್ಬ ಕನ್ನಡಿಗರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ದೇವೇಗೌಡರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಆಮೇಲೆ ನೋಡ್ಬಿಟ್ಟು ಸುಮ್ಮ ಸುಮ್ಮನೆ ಕುಂತ್ಕೋಬೇಡಿ. ಆಮೇಲೆ ಕೆಲವರು ನೋಡ್ಬಿಟ್ಟು ತುಕಾಲಿಗಳ ಥರನೂ ಕಮೆಂಟ್ ಮಾಡಬೇಡಿ. ಯಾಕಂದರೆ ಅವ್ರನ್ನ ಮೆಚ್ಚಿಸೋಕೆ ಮಾತಾಡ್ತಾ ಇಲ್ಲ ನಾನು. ಈ ಥರ ಮಾತಾಡ್ಬಿಟ್ರೆ ನನಗೆ ಅವ್ರು ನಾಳೆ ಟಿಕೆಟ್ ಕೊಡಲ್ಲ, ಟಿಕೆಟ್ ಕೊಟ್ಟರು ನಾನು ಚುನ ಚುನಾವಣೆಯಲ್ಲಿ ಗೆಲ್ಲಲ್ಲ. ಯಾಕಂದರೆ ನಮಗೆ ಯಾರು ಓಟ್ ಹಾಕಲ್ಲ. ಯಾಕೆ ಓಟ್ ಹಾಕಲ್ಲ ಅಂದ್ರೆ ನಾವು ಯಾರಿಗೂ ಎಂಜಲ್ ಕಾಸು ಕೊಡಲ್ಲ. ಇವತ್ತಿನ ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಎಂಜಲ್ ಕಾಸು ಕೊಟ್ಟರೆ ಮಾತ್ರ ಓಟ್ ಹಾಕೋದು ಅಂತ. ಅದರಿಂದ ನಮ್ಮ ಹತ್ರ ಎಂಜಲ್ ಕಾಸಿಲ್ಲ, ಕೋಟಿಗಟ್ಟಲೆ ದುಡ್ಡು ಇಲ್ಲ. ನಮ್ಮ ಕೆಪಾಸಿಟಿ ಇದ್ದರೆ ನಾವು ಗೆಲ್ಬೋದು ಅಷ್ಟೇ. ಇವತ್ತು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ ಒಂದು ನಾಲ್ಕು ಮಾತಾಡಬೇಕು. ಇವತ್ತು ಇಷ್ಟು ವಯಸ್ಸಾದರೂ ಕೂಡ ಇವತ್ತು ರಾಜ್ಯಸಭೆಯಲ್ಲಿ ನಮ್ಮ ಕರ್ನಾಟಕದ ಪರ, ಅದು ಬೆಂಗಳೂರು ಕುಡಿಯುವ ನೀರಿನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು ಕುಡಿಯೋ ನೀರು ಏನು ಅವರೊಬ್ಬರೇ ಕುಡಿತಾ ಇಲ್ಲ ಬೆಂಗಳೂರಲ್ಲಿ, ಎಲ್ಲರೂ ತಮಿಳ್ನಾಡರು ಕುಡಿತಾರೆ, ಆಂಧ್ರದವರು ಕುಡಿತಾರೆ, ಮತ್ತು ನಾ ಭಾರತ ಉತ್ತರ ಭಾರತದವರು ಕುಡಿತಾರೆ, ಎಲ್ಲರೂ ಕುಡಿತಾ ಇದ್ದಾರೆ ಕಾವೇರಿ ನೀರು. ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕಾವೇರಿ ಬಗ್ಗೆ ಮಾತಾಡ್ಬಿಟ್ರೆ ಏನು ಅವ್ರಿಗೊಂದೇ ನೀರು, ಅವ್ರ ಮನೆಗೆ ಒಂದೇ ಅಲ್ಲ ನೀರು ಹೋಗ್ತಾ ಇರೋದು, ಅವ್ರ ಹೊಲಕ್ಕೆ ಒಂದೇ ಅಲ್ಲ ನೀರು ಹೋಗ್ತಾ ಇರೋದು. ಇವತ್ತು ಇಷ್ಟು ವಯಸ್ಸಲ್ಲಿ, ಇಂಥ ವಯಸ್ಸಲ್ಲೂ ಕೂಡ ಅವರು ಕುಡಿಯೋ ನೀರಿನ ಬಗ್ಗೆ ಒಂದು ಕಾಳಜಿ ಇದೆಯಲ್ಲ, ಅದನ್ನು ನಾವು ಖುಷಿ ಪಡಬೇಕಾಗಿದೆ. ಇವತ್ತು ಒಂದು ವಿಚಾರ, ನಮ್ಮ ಉತ್ತರ ಕರ್ನಾಟಕದವರು ಇವತ್ತೇನು ಎಂಜಲ್ ಕಾಸಿಗೆ ಓಟ್ ಹಾಕ್ತಾರೆ ಉತ್ತರ ಕರ್ನಾಟಕದವರು, ನೀರಿನ ಬಗ್ಗೆ, ರಸ್ತೆಗಳ ಬಗ್ಗೆ, ಆಸ್ಪತ್ರೆಗಳ ಬಗ್ಗೆ, ಶಾಲೆಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಅವರು ಕೊಡುವ ಪುಟ್ಕೋಸಿ ಎಂಜಲ್ ಕಾಸಿಗೆ ಮಾತ್ರ ಓಟ್ ಹಾಕ್ತಾ ಇದ್ದಾರೆ. ಆದರೆ ದೇವೇಗೌಡರು ಇವತ್ತು ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಆಲಮಟ್ಟಿ ಡ್ಯಾಮ್ ಎತ್ತಿಸ್ಲಿಲ್ಲ ಅಂದ್ರೆ ಉತ್ತರ ಏನು ಉತ್ತರ ಕರ್ನಾಟಕದವರು ಮುಖ ತೊಳ್ಕೊಳಕ್ಕೂ ನೀರಿರಲಿಲ್ಲ, ದನ ಕರಗಳಿಗೂ ನೀರಿಲ್ಲ, ಅಂಥ ಪರಿಸ್ಥಿತಿ ಬರ್ತಿತ್ತು. ಅದನ್ನ ಯಾರು ನೆನೆಸ್ಕೊಳ್ಳೋದಿಲ್ಲ, ಅದು ಬೇಕಾಗಿಲ್ಲ. ಇವತ್ತಿನ ಮತದಾರರು ಮಾನ್ಯತೆಗೆ, ಮನುಷ್ಯತ್ವಗೆ ಓಟ್ ಹಾಕೋದಿಲ್ಲ, ಎಂಜಲ್ ಕಾಸಿಗೆ ಓಟ್ ಹಾಕ್ತಾರೆ. ಸುಮಾರು ನೂರಲ್ಲಿ ಎಂಬತ್ತು ಜನ ಮಾನವತೆಗೆ, ಮನುಷ್ಯತ್ವಗೆ, ಅಭಿವೃದ್ಧಿಗೆ ಓಟ್ ಹಾಕಿದ್ರೆ ನಮ್ಮ ದೇಶ, ನಮ್ಮ ರಾಜ್ಯ ಹಿಂಗೆ ಆಗ್ತಾ ಇರಲಿಲ್ಲ. ಅದರಿಂದ ಹೇಳ್ತಾ ಇರೋದು, ಏ ನನ್ನ ಸ್ವಂತ ತೆವಲಿಗೋಸ್ಕರ, ನನ್ನ ನನ್ನ ಒಂದು ಸ್ವಾರ್ಥಕ್ಕೋಸ್ಕರ ನಾನು ಮಾತಾಡ್ತಾ ಇಲ್ಲ. ಇವತ್ತಿನ ರಾಜ್ಯದ ಪರಿಸ್ಥಿತಿ ಬಗ್ಗೆ ಹೇಳ್ತಾ ಇದ್ದೀನಿ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ, ಅರ್ಥ ಆಗ್ಲಿಲ್ಲವ್ರಿಗೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಎಂತೆಂಥ ಒಳ್ಳೆ ವಿಚಾರ ಹೇಳಿದ್ರು ಕೂಡ ಜನರಿಗೆ ಅರ್ಥ ಆಗಲ್ಲ. ಮತ್ತು ಈ ಇವತ್ತು ಜನಗಳು, ಮತ್ತು ನಾವು ಒಂದು ಒಬ್ಬರು ಯಾರಪ್ಪ ಅವರು, ಕೃಷ್ಣ ಬೈರೇಗೌಡರು ಹೊರ ದೇಶದಲ್ಲಿ ಓದಿ ಬಂದಿದ್ದಾರೆ, ಭಾಳ ಅದ್ಭುತವಾದ ಬುದ್ಧಿವಂತರು. ಆದರೆ ಇಲ್ಲಿ ಒಂದು ಪಕ್ಷದ ಪರ ಮಾತಾಡ್ತಾ ಇದ್ದಾರೆ. ಅಂದರೆ ಅವರು ಬುದ್ಧಿವ ಬುದ್ಧಿವಂತನ ಒಂದು ದಡ್ಡನ್ ಥರ ಉಪಯೋಗಿಸ್ಕೊಂತ ಇದ್ದಾರೆ. ನಾವು ಭಾಳ ಬುದ್ಧಿವಂತರು, ಇವರು ಒಳ್ಳೆ ಅದ್ಭುತವಾದ ಎಜುಕೇಷನ್ ಮಾಡ್ಕೊಂಬಂದಿದ್ದಾರೆ ಹೊರ ದೇಶದಲ್ಲಿ. ಇಲ್ಲಿ ಆ ಎಜುಕೇಷನ್ ಇವತ್ತಿಲ್ಲಿ ನಮ್ಮ ಕರ್ನಾಟಕದಲ್ಲಿ ಉಪಯೋಗಿಸ್ತಾರೆ ಅನ್ಕೊಂಡಿದ್ವಿ. ಆದರೆ ಅದೆಲ್ಲ ಫೇಲ್ ಟುಸ್ ಪುರ್ಕ್ ಆಗುತ್ತೆ. ಇವತ್ತು ದೇವೇಗೌಡರ ಬಗ್ಗೆ ಏನೇನೋ ಮಾತಾಡ್ತಾರೆ, ಆದರೆ ಅವ್ರು ಮಾಡಿರೋ ಕೆಲಸ ಯಾರ ಕೈಲೂ ಮಾಡೋಕ್ಕೂ ಆಗೋದಿಲ್ಲ. ಅವರು ಇವ್ರ ಥರ ಡೋಂಗಿ ರಾಜಕಾರಣಿಗಳು ಮಾಡ್ಕೊಂಬಂದಿಲ್ಲ.
ಯಾರಿಗೂ ಜನಗಳಿಗೆ ಪುಕ್ಸಟ್ಟೆ ಆಶ್ವಾಸನೆ ಕೊಟ್ಟು ಗೆದ್ಕೊಂಬಂದಿಲ್ಲ, ಪುಕ್ಸಟ್ಟೆ ಆಶ್ವಾಸನೆ ಕೊಟ್ಟು ತುಕಲಿ ರಾಜಕಾರಣ ಮಾಡ್ಕೊಂಬಂದಿಲ್ಲ ದೇವೇಗೌಡರು. ಇವತ್ತು ಹೇಳ್ತಾರೆ ಅವ್ರ ಮಕ್ಳಿಗೋಸ್ಕರ ಮೊಮ್ಮಕ್ಳಿಗೋಸ್ಕರ ಮಾಡ್ತಾರೆ ಅಂತ. ಎಲ್ಲರೂ ಅಷ್ಟೇನೆ, ಎಲ್ಲ ಪಕ್ಷದಲ್ಲೂ ಅದೇ ಕಥೆನೆ. ಮಕ್ಕಳನ್ನ ಮೊಮ್ಮಕ್ಳನ್ನೇ ಬೆಳೆಸ್ತಾ ಇರೋದು, ಬೇರೆ ಯಾರನ್ನೂ ಬೆಳೆಸ್ತಾ ಇಲ್ಲ. ಬರೀ ದೇವೇಗೌಡರು ಒಂದೇ ಅಲ್ಲ, ಬೇರೆ ಎಲ್ಲರೂ ಅಷ್ಟೇನಪ್ಪ. ನೀವೆಷ್ಟು ಜನನ ಬೆಳೆಸಿದಿರಪ್ಪ? ದೇವೇಗೌಡರು ಯಾರನ್ನು ಬೆಳೆಸಿಲ್ಲ, ತಮ್ಮ ಮಕ್ಳನ್ನ ಮಾತ್ರ ಬೆಳೆಸಿದಾರೆ ಅಂತ ಹೇಳ್ತೀರಿ. ಆ ಹೇಳೋದಕ್ಕಿಂತ ಮುಂಚೆ ನೀವೆಷ್ಟು ಜನ ಬೆಳೆಸಿದಿರಿ, ನೀವೆಷ್ಟು ಜನನ ಉದ್ಧಾರ ಮಾಡಿದಿರಿ, ನೀವೆಷ್ಟು ಜನನ ಮುಖ್ಯಮಂತ್ರಿಗಳನ್ನ ಮಾಡಿದಿರಿ, ನೀವೆಷ್ಟು ಜನನ ಮಂತ್ರಿಗಳನ್ನ ಮಾಡಿದಿರಿ, ನೀವೆಷ್ಟು ಜನನ ಶಾಸಕರನ್ನ ಮಾಡಿದಿರಿ, ತೋರಿಸ್ಕೊಡ್ರಪ್ಪ. ಸುಮ್ಮನೆ ದೇವೇಗೌಡರ ಬಗ್ಗೆ ಮಾತಾಡಬೇಡಿ. ಅವ್ರು ಮಾಡಿರೋ ಕಾಲ್ ಭಾಗ ಯಾರ ಕೈಲೂ ಮಾಡೋಕ್ಕಾಗೋದಿಲ್ಲ. ಅವ್ರು ಇವತ್ತು ಪ್ರಧಾನಮಂತ್ರಿ ಆದರು ಅದು ಒಂದು ಅವರು ಅದು ಒಂದು ಕೆಲಸ ಅದು ಆಗಿದ್ದು ಭಾಳ ಅದ್ಭುತವಾದ ಕೆಲಸ ಅದು. ಯಾಕಂದ್ರೆ ನೀವು ಆಗಿ ತೋರ್ಸ್ರಯ್ಯ ನೋಡೋಣ, ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ನಾ ಏನಪ್ಪ ಇವನು ಅವ್ರಿಗೆ ಬಕೆಟ್ ಹಿಡಿತೇನೆ ಅನ್ಕೋಬೋದು, ಅನ್ಕೊಳ್ಳಪ್ಪ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹಂಗಿರೋದಕ್ಕೆ ತಾನೇ ನಾವು ಇವತ್ತು ಮಾತಾಡ್ತಾ ಇರೋದು. ಆ ಬಕೆಟ್ ಹಿಡಿದು ಬಿಟ್ರೆ ಏನು ನಮಗೆ ನಾಳೆ ಟಿಕೆಟ್ ಕೊಟ್ಬಿಡ್ತಾರಾ? ಆಯಿತು, ಟಿಕೆಟ್ ಕೊಟ್ಟರು ನನಗೆ ಗೆದ್ದು ಬಿಡ್ತಾರ, ಚುನಾವಣೆಲ್ಲ ಗೆದ್ದು ಬಿಡ್ತೀನಾ, ಓಟ್ ಹಾಕ್ಬಿಡ್ತೀರಾ? ಹಾಕಲ್ಲ. ಸುಮ್ಮನೆ ಬಾಯಿ ಐತೆ ಅಂದ್ಬಿಟ್ಟು ಮತ್ತು ಕೈಯಲ್ಲಿ ಕಾಮೆಂಟ್ ಐತೆ ಅಂದ್ಬಿಟ್ಟು ಏನೇನು ಬೇಕಾದನ್ನೆಲ್ಲ ಮಾಡಲ್ಲ. ಸರಿಯಾಗಿ ಕರೆಕ್ಟಾಗಿ ಹತ್ರ ಮಾಡ್ಕೊಳ್ಳಿ. ಇವತ್ತು ಕಾವೇರಿ ನೀರು ಬೆಂಗಳೂರಿಗೆ ಬಂದರೆ ಬರೀ ದೇವೇಗೌಡರ ಮನೆಗೆ ಮಾತ್ರ ಅಲ್ಲ ಹೋಗೋದು, ಎಲ್ಲರ ಮನೆಗೂ ಎಲ್ಲರಿಗೂ ತೊಳ್ಕೊಳಕ್ಕೂ ಬೇಕು, ಕುಡಿಗಳಕ್ಕೂ ಬೇಕು, ಬಾಗ್ಲು ನೀರು ಹಾಕೊಳ್ಳೋಕೆ ಬೇಕು, ನಾಳೆ ನಿಮ್ಮ ಗಾಡಿಗಳು ಕಾರುಗಳು ತೊಳ್ಕೊಳಕ್ಕೂ ಬೇಕು ಕಾವೇರಿ ನೀರು, ಗೊತ್ತಾಯ್ತಾ? ಇಷ್ಟು ಇಳಿ ವಯಸ್ಸಿನಲ್ಲಿ ಕೂಡ ಅವರು ಇಷ್ಟೊಂದು ಅದ್ಭುತವಾದ ನಮ್ಮ ರಾಜ್ಯದ ಬಗ್ಗೆ ರಾಜ್ಯದ ಪರ ಮಾತಾಡ್ತಾರಲ್ಲ, ಅದನ್ನ ನೋಡಿ ಖುಷಿ ಪಡಬೇಕು, ಅಸಹ್ಯ ಪಡೋದಲ್ಲ. ಅವ್ರ ಸ್ವಂತ ಸ್ವಾರ್ಥಕ್ಕೋಸ್ಕರ ಮಾತಾಡ್ತದಿಲ್ಲ, ಗೊತ್ತಾಯ್ತಾ? ಒಂದು ರಸ್ತೆ ಮಾಡಿದ್ರೆ ಅವ್ರೊಬ್ಬರೇ ಅಲ್ಲ ಓಡಾಡೋದು, ಅವ್ರ ಮನೆಯವ್ರು ಮಾತ್ರ ಅಲ್ಲ ಓಡಾಡೋದು, ಇಡೀ ಇಡೀ ಕರ್ನಾಟಕ ಜನನ ಓಡಾಡ್ತಾರೆ. ಆ ಥರ ಇವತ್ತು ಹಾಸನ ಹೋಗಿ ನೋಡಿ, ಹಾಸನದಲ್ಲಿ ಏನು ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಡಗಳು ಇದಾವಲ್ಲ, ಅವ್ರು ಮಾಡಿರೋ ಕೆಲಸ, ಗೊತ್ತಾಯ್ತಾ? ಬೇರೆಯವ್ರು ಮೀನು ಮಾಡಿ ತೋರಿಸ್ರಪ್ಪ. ಇವತ್ತು ಉತ್ತರ ಕರ್ನಾಟಕದವ್ರು ಮಾತಾಡ್ತಿರಲ್ಲ ದೇವೇಗೌಡರ ಬಗ್ಗೆ, ಉತ್ತರ ಕರ್ನಾಟಕದವರು ದೇವೇಗೌಡರ ಬಗ್ಗೆ ಮಾತಾಡ್ತಾರಲ್ಲ, ನೀವೇನು ಕಿಸಿತೀರಾ, ನೀವೇನು ಕಿತ್ತು ಗುಡ್ಡೆ ಹಾಕಿದ್ರ ತೋರಿಸಿ. ಉತ್ತರ ಕರ್ನಾಟಕದಲ್ಲಿ ಬರೇ ನನಗೆ ಆ ಅಧ್ಯಕ್ಷಸ್ಥಾನ ಬೇಕು, ಈ ಅಧ್ಯಕ್ಷಸ್ಥಾನ ಬೇಕು, ಇದೇ ಆಗೋಯ್ತಲ್ರಯ್ಯ ನಿಮ್ಮದು, ಇದೇ ಆಗೋಯ್ತಲ್ಲ. ಒಂದು ಕರ್ನಾಟಕದಲ್ಲಿ ಒಂದು ಹತ್ತು ಸೀಟ್ ತಗೊಂಬರೋ ಕೆಪಾಸಿಟಿ ಇಲ್ಲ ನಿಮಗೆ. ಹಾಂ, ಕರ್ನಾ ನನಗೆ ಅಧ್ಯಕ್ಷ ಸ್ಥಾನ ಬೇಕು, ಒಂದು ಒಂದು ರಸ್ತೆ ಸರಿಯಾಗಿ ಮಾಡಲಿಲ್ಲ, ಕುಡಿಯೋಕ್ಕೆ ನೀರು ಸರಿಯಾಗಿ ಮಾಡಲಿಲ್ಲ, ನಿಮಗೆ ಅಧ್ಯಕ್ಷ ಸ್ಥಾನ ಬೇಕು. ಏನು ಕಿತ್ತಾಡ್ತವೆ ಒಂದು ವಾರದಿಂದ. ಏನೇನು ಉತ್ತರ ಕರ್ನಾಟಕದ ಒಂದು ಫ್ಯಾಕ್ಟ್ರಿ ತರೋಕ್ಕಾಗಲಿಲ್ಲ, ಒಂದು I T B T company ತರೋಕ್ಕಾಗಲಿಲ್ಲ ಯಾವ್ದಾರ ಒಂದು ಜಿಲ್ಲೆಗೆ. ಸುಮ್ಮನೆ ಏನು ಟಿ ವಿ ಮುಂದೆ ಮಾತಾಡಿದ್ದೆ ಮಾತಾಡಿದ್ದು, ಅವ್ರಿವ್ರನ್ನ ಕಾಲು ಎಳ್ದಿದ್ದು ಎಳ್ದಿದ್ದು. ತಾಕತ್ತಿದ್ರೆ ಅಭಿವೃದ್ಧಿ ಮಾಡಿ ತೋರ್ಸ್ರಯ್ಯ, ಹೋರಾಟ ಮಾಡ್ರಯ್ಯ. ಬರೀ ಅಧಿಕಾರಕ್ಕೋಸ್ಕರ ಆಸೆ ಪಡಬೇಡ್ರ ಕಣ್ರಯ್ಯ. ಆ ಅಧಿಕಾರಕ್ಕೋಸ್ಕರ ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಗೊತ್ತಾಯ್ತಾ? ಕೆಲಸ ಮಾಡಿ ತೋರಿಸಿ. ತಾಕತ್ತಿದೆ, ಕೆಪಾಸಿಟಿ ಇದೆ. ಎಂಟೆಂಟು ಸರಿ ಏಳು ಏಳು ಸತಿ ಗೆದ್ದಿದ್ರಯ್ಯ, ಏನ್ರಯ್ಯ ಮಾಡಿದರೆ ಉತ್ತರ ಕರ್ನಾಟಕದಲ್ಲಿ? ಇವತ್ತು ಉತ್ತರ ಕರ್ನಾಟಕದ ಜನರು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ಬೇಕಂಡ್ರಯ್ಯ. ಆ ಎಲ್ರಯ್ಯ ಇದಾವೆ ಬೆಂಗ್ ಉತ್ತರ ಕರ್ನಾಟಕದಲ್ಲಿ? ಯಾವ ಜಿಲ್ಲೆಯಲ್ಲಿದೆ ಕೆಲಸ ಬೆಂಗ್ ಉತ್ತರ ಕರ್ನಾಟಕದವರಿಗೆ? ಎಲ್ಲರೂ ಬೆಂಗಳೂರಿಗೆ ಬರ್ಬೇಕಯ್ಯ ಕೆಲಸ, ಎಲ್ಲರೂ. ಒಂದು ಗಾರೆ ಕೆಲಸ ಮಾಡೋಕ್ಕೂ ಇವತ್ತು ಬೆಂಗಳೂರಿಗೆ ಬರ್ಬೇಕಂಡ್ರಯ್ಯ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಕೆಲಸ ಇಲ್ರಯ್ಯ. ಬೆಳಗಾಮಲ್ಲಿಲ್ಲ, ಧಾರವಾಡದಲ್ಲಿಲ್ಲ, ಹುಬ್ಬಳ್ಳಿಲಿಲ್ಲ, ರಾಯಚೂರು, ಗದಗ, ಬಿಜಾಪುರ, ಗುಲ್ಬರ್ಗ, ಆ ಬಳ್ಳಾರಿ, ಇಲ್ಲೆಲ್ಲ ಏನ್ರಯ್ಯ ಮಾಡ್ತಾ ಇದಾರೆ ನೀವೆಲ್ಲ ಗೆದ್ದು ಗೆದ್ದು? ಆ.
ಆಗಲ್ವಾ ನಿಮ್ಮ ಕೈಲೇ? ಬರೇ ನನಗೆ ಅದು ಇಲ್ಲ ಇದು ಇಲ್ಲ, ಅಯ್ಯೋ ಕರ್ಮ. ಕೆಲಸ ಮಾಡ್ರಯ್ಯ, ಉತ್ತರ ಕರ್ನಾಟಕದವ್ರನ್ನ ಅಲ್ಲೇ ಹಿಡ್ದಿಟ್ಕೊಳ್ರಯ್ಯ, ಬೇ ಇಲ್ಲಿ ಜ ಬೆಂಗಳೂರಿಗೆಲ್ಲ ಕಳ್ಸೋದು. ಹಾಂ, ಅರ್ಥ ಮಾಡ್ಕೊಳ್ಳಿ, ಅಧಿಕಾರ ಇರುತ್ತೆ, ನಾಳೆ ಬರುತ್ತೆ ಹೋಗುತ್ತೆ. ಯಾರು ಇಲ್ಲಿ ಶಾಶ್ವತ ಇಲ್ಲ, ಯಾರು ಇಲ್ಲಿ ಗೂಟ ಹೊಡ್ಕೊಂಡು ಕೂತ್ಕೊಳ್ಳಲ್ಲ. ಯಾವಾಗ ಹೋಯ್ತೀವ ಗೊತ್ತಿಲ್ಲ. ಇರೋವರೆಗೂ ಒಳ್ಳೆ ಕೆಲಸ ಮಾಡಿ, ಅಧಿಕಾರಕ್ಕೋಸ್ಕರ ಹುದ್ದೆಗಳಿಗೋಸ್ಕರ ಆಸೆ ಪಡಬೇಡಿ, ಅದು ಇರೋದಿಲ್ಲ, ಗೊತ್ತಾಯ್ತಾ? ನೀವು ಮಾಡಿದ್ದು ಒಂದು ಒಂದೇ ಒಂದು, ನೀವೇನೇನು ತಗೊಂಡೋಗಲ್ರಿ, ನೀವು ಮಾಡ್ರೆ ಕೆಲಸ ಇರ್ತವೆ. ಯಾಕಿಷ್ಟು ಬಡ್ದಾಡ್ತಾ ಇದ್ರಿ? ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ್ರಯ್ಯ, ಅಭಿವೃದ್ಧಿ ಮಾಡ್ರಿ. ಮಾಡೋಕ್ಕಾಗಲಿಲ್ವಾ? ಬನ್ನಿ ನಮ್ಮ ಜೊತೆಗೆ ಸೀರೆ ಬಳೆ ಉಟ್ಕೊಂಡು ಡಂಕಣಕ್ಕಂತ ಡ್ಯಾನ್ಸ್ ಮಾಡ್ರಯ್ಯ. ಜಾತ್ರೆಗಳಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ರಯ್ಯ ಸುಮ್ಮನೆ, ಗೊತ್ತಾಯ್ತಾ? ಜಾತ್ರೆಗಳಲ್ಲಿ ಹೋಗಿ ಡ್ಯಾನ್ಸ್ ಮಾಡಿ, ಸೀರೆ ಬಳೆ ಉಟ್ಕೊಂಡು ಡಂಕಣಕ. ಉತ್ತರ ಕರ್ನಾಟಕದವರು ಇವತ್ತೆಲ್ಲ ದೇವೇಗೌಡ್ರ ಬಗ್ಗೆ ಕುಮಾರಣ್ಣ ಬಗ್ಗೆ ಮಾತಾಡ್ತಿರಲ್ಲ, ಹೋಗ್ಲಿ ಅವ್ರು ಮಾಡಿರೋ ಕಾಲು ಭಾಗ ಮಾಡಿ. ಏನು ಯಾರು ಯಾರು ಬೆಳೆಸಿಲ್ಲ. ನಮ್ಮ ಕೆಪಾಸಿಟಿ ಇದ್ರೆ ನಾವು ಬೆಳ್ಕೋಬೋದು, ಇಲ್ಲಂದ್ರಿಲ್ಲ. ಯಾರು ಯಾರನ್ನೂ ಬೆಳೆಸಲ್ಲ ಇಲ್ಲಿ. ಜೊತೆಗೆ ಯಾವನು ಜೊತೆಗೆ ಯಾರು ಬರಲ್ಲ. ಒಬ್ಬರೇ ಬಂದಿರ್ತೀವಿ, ಒಬ್ಬರೇ ಹೋಯ್ತೀವಿ. ಇವತ್ತು ಬೆಳೆಸಿಬಿಟ್ರೆ ಜೊತೆಗೆ ಬಂದ್ಬಿಡ್ತಾರಾ? ಓಲಿ ನಾಳೆ ಅವ್ರವ್ರ ಜೊತೆಗೆ ಹೋಗ್ಬಿಡ್ತೀರಾ? ಇಲ್ಲ, ಗೊತ್ತಾಯ್ತು. ಇವೆಲ್ಲ ಕಿತ್ತಾಡೋದು ಬಿಟ್ಟು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಿ. ಇವತ್ತೇನೇನೋ ಮಾತಾಡ್ತಾವೆ ದೇವೇಗೌಡ್ರ ಬಗ್ಗೆ, ಅವ್ರು ಮಾಡಿರೋ ಕಾಲು ಬಗ್ಗೆ ಕೆಲಸ ಮಾಡೋಕ್ಕಾಗಲ್ಲ. ಅವ್ರು ಮಾಡಿರೋದು ಪ್ರಧಾನಮಂತ್ರಿ ಆಗ್ರಯ್ಯ ನೋಡ, ನಿಮ್ಮ ಕೈಲಿ ಬೇಡ, ಏನೇನೂ ಕೆಲಸ ಮಾಡೋದು ಬೇಡ, ಪ್ರಧಾನಮಂತ್ರಿ ಆಗ್ರಯ್ಯ ನೋಡ್ಬೇಡ ನೀವು ಕರ್ನಾಟಕದಲ್ಲಿ ಒಬ್ಬರಾದ್ರನ್ನ ಯಾರನ್ನು ಆಗಲ್ಲ. ಹೈಕಮಾಂಡ್ ಗುಲಾಮಗಿರಿ ಇರೋ ತನಕ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಬಹಳ ಅವಮಾನ ಆಗ್ತಾ ಇದೆ. ಹೈಕಮಾಂಡ್ ಗುಲಾಮಗಿರಿ ತನ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ನಮ್ಮ ಕರ್ನಾಟಕದವ್ರಿಗೂ ಅಷ್ಟೇ, ನಮ್ಮ ಕನ್ನಡ ಭಾಷೆಗೂ ಅಷ್ಟೇ, ಅದಕ್ಕೆ ಬೆಲೆ ಇರಲ್ಲ, ನೆಲೆ ಇರಲ್ಲ. ನಾವು ಕನ್ನಡಿಗರು ಒಗ್ಗಟ್ಟಾಗಬೇಕು, ಅವಾಗ ಮಾತ್ರ ಇದು ಸಾಧ್ಯ. ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.